ಹುಯ್, ಆನೆ ಆನೆ ಗುರು, ಆನೆ ಆನೆ ಸ್ನೇಹಿತರೆ. ಓ, ಮುಂದೇನು ಆನೆ ಅನ್ಸುತ್ತೆ, ನೀವು ನೋಡ್ಬೋದು ಇಲ್ಲಿ ಆನೆ. ಉಯ್ ಉಯ್
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಸೊ ಅವ್ನು ಏನು ಹೇಳಿ? Hi bro, hi hi, thank you bro.
Satish ಅಂತ fan.
ಮೈಸೂರಾ?
ಇಲ್ಲ, ವಯನಾಡ್ಗೆ ಹೋಗ್ತೀವಿ ನಾವು.
ಅಲ್ಲ, ಮೈಸೂರಾ ನಿಮ್ಮದು?
ಇಲ್ಲ, ಬೆಂಗಳೂರು.
ಬೆಂಗಳೂರಾ? ಓಕೆ.
ನಿಮ್ಮ ಜೊತೆನೇ ಬಂದಿದ್ದು ನಾವು.
ನೀವು ಚೆಚ್ಚಿದ್ದೀರಾ ಹಂಗಂದ್ರೆ, ನೀವು ಚೆಚ್ಚಾಡ್ಕೊಂಡ್ ಬಂದಿದ್ದೀರಾ.
ಹಾಂ. ಓ.
ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತಿನ ರೈಡ್ ಬಂದು ಊಟಿಗೆ ಕರುನಾಡು ಬೈಕರ್ಸ್ ಕ್ಲಬ್ ಇಂದ ಸ್ನೇಹಿತರೆ. ಒಂದು ಇಪ್ಪತ್ತಾರು ಜನ ಹೋಗ್ತಾ ಇದೀವಿ. ಇವಾಗ ಮೈಸೂರಲ್ಲಿ ಇದೀವಿ. ಬೆಳಗ್ಗೆ ವ್ಲಾಗ್ ಮಾಡಕ್ ಹೋಗ್ಲಿಲ್ಲ, ಯಾಕಂದ್ರೆ ಕತ್ಲೆ ಇತ್ತು. ಲೈಟಾಗಿ ಮಳೆ ಬರ್ತಾ ಇದೆ, ಫುಲ್ಲು ಫಾಗು. ಎಂತ ಕ್ಲೈಮೇಟ್ ಅಂದ್ರೆ, ಈ ಕ್ಲೈಮೇಟ್ ಅಲ್ಲಿ ಹಿಂಗೆ ಫುಲ್ ಥ್ರಾಟಲ್ ಅಲ್ಲಿ ಹೋಗ್ತಾ ಇದ್ರೆ ಬೈಕ್ ಲೈನಪ್ಸ್ ಸಖತ್ತಾಗಿರತ್ತೆ ಸ್ನೇಹಿತರೆ. ನೀವು ಬರಬೇಕು, ನೀವು ಇದನ್ನ ಸೆಲ್ಫ್ ಎಕ್ಸ್ಪೀರಿಯನ್ಸ್ ಮಾಡಿದ್ರೇನೆ ಗೊತ್ತಾಗೋದು. ಅಂಡ್ ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಬೆಲ್ ಐಕಾನ್ ಇರುತ್ತೆ, ಅದನ್ನು ದೇವಸ್ಥಾನದಾಗ ಹೋದಾಗ ಗಂಟೆ ಹೊಡಿತೀರಲ್ಲ, ಅದೇ ತರ ಚಾನಲ್ ಬಂದಾಗ ಈ ಗಂಟೆನೂ ಹೊಡೆದ್ಬಿಡಿ, ಒಳ್ಳೇದಾಗತ್ತೆ. ನಂಜನಗೂಡಲ್ಲಿ ಬ್ರೇಕ್ಫಾಸ್ಟ್ ಪಾಯಿಂಟ್ ಅಂತ ಮಾಡಿರೋದು. ಇನ್ನೊಂದು ಮೂವತ್ತೆರಡು ಕಿಲೋಮೀಟರ್ ಇದೆ. ಹೆಚ್ಚು ಕಮ್ಮಿ ನಾಲ್ಕೂವರೆಗೆ ಬಿಟ್ಟಿದ್ದು, ಇವಾಗ ಏಳುವರೆ. ನೋಡಿ, ಚಾಮುಂಡಿ ಬೆಟ್ಟ ಫುಲ್ಲು ಕವರ್ ಆಗ್ಬಿಟ್ಟಿದೆ ಫಾಗಲ್ಲಿ. ಸಖತ್ತಾಗಿದೆ ಕ್ಲೈಮೇಟು. ತಿಂಡಿಗೆ ಬಂದಿದ್ದೀವಿ, ಎಲ್ಲ ಬಾಯ್ಸ್ ಎಲ್ಲ ಒಳಗೆ ಹೋಗಿದ್ದಾರೆ. ಈಗ ಒಂದು ಸುಮಾರು ಒಂದು ನನಗೆ ಗೊತ್ತಿರಂಗೆ ಒಂದು ಇನ್ನೂರು ಕಿಲೋಮೀಟ್ರಾ, ಇನ್ನೂರು ಇಲ್ಲ ಅನ್ಸುತ್ತಲ್ಲ, ಇನ್ನೂರು ಕೆಳಗೆ ಇದೆ ಊಟಿ. ಸೊ ಎಲ್ಲಿ ಸ್ಟೇ ಆಗ್ತಾ ಇದೀವಿ, ಏನೆಲ್ಲ ಎಕ್ಸ್ಪ್ಲೋರ್ ಮಾಡ್ತೀವಿ ಅನ್ನೋದು ನೋಡ್ತೀರಾ. ಪ್ಲಸ್ ಮೇನ್ ಏನಂದ್ರೆ ಇಲ್ಲಿ ಜರ್ನಿ, ಇಲ್ಲಿ ಸ್ಟೇಗೆ ಹೋಗೋ ಜರ್ನಿ ಇದೆಯಲ್ಲ, ಬಂಡೀಪುರ ಆಗಿರ್ಬೋದು, ಮಸಿನಗುಡಿ ಆಗಿರ್ಬೋದು. So complete wild life route ಇರುತ್ತೆ. ಸೆಟ್ಟಿಂಗ್ಸ್ ಆದ್ರೆ ಆಗ್ಬೋದು. ನನ್ಗಂತೂ ತುಂಬಾ ಇಷ್ಟ ವೈಲ್ಡ್ ಲೈಫ್. ಡಿ ಬಾಸ್ ಅಭಿಮಾನಿ ಹಾಗಂತ ಅಲ್ಲ, ಬಟ್ ನಂಗೆ ಪ್ರಾಣಿಗಳಂದ್ರೆ ತುಂಬಾ ಇಷ್ಟ. ಇಡ್ಲಿ, ಪೊಂಗಲ್ಲು, ವಡೆ ರೆಡಿ ಆಗಿದೆ. ತಿಂಡಿ ತಿನ್ಕೊಂಡು ನಮ್ಮ ಪಯಣ ಸ್ಟಾರ್ಟ್ ಮಾಡೋಣ. ಸಖತ್ತಾಗಿತ್ತು ಊಟ. ಸೊ ನೀವು ಟಿಫನ್, ಸಾರಿ ಟಿಫನ್ನೇ ಊಟ ತರ ಮಾಡಿದೀವಿ ನಾವು. ಸೊ ನಮ್ಮ ಮೂರ್ತಿ ಅಣ್ಣ ಕೈ ರುಚಿ ಸೂಪರ್ ಆಗಿರುತ್ತೆ, ಎಲ್ರು ಬರ್ಬೋದು. ಮೂರ್ತಿ ಟಿಫನ್ ಇದ್ರ ಹೆಸರು, ನಂಜನಗೂಡಲ್ಲಿ ಸೂಪರ್ ಆಗಿ ತಿಂಡಿ ಮಾಡ್ಕೊಟ್ಟಿದ್ದಾರೆ. ಪೊಂಗಲ್ಲು, ಇಡ್ಲಿ, ಸಾಗು, ಕಾಫಿ ಕೂಡ ಸಖತ್ತಾಗಿತ್ತು. Thank you so much sir, thank you. ಇಲ್ಲಿ ರೈಟ್ ತಗೊಂಡ್ರೆ ಹಿಮಾವತ್ ಗೋಪಾಲ ಸ್ವಾಮಿ ಬೆಟ್ಟ ಸ್ನೇಹಿತರೆ. ಕೃಷ್ಣ ಗೋವಿಂದ ಗೋವಿಂದ ಗೋಪಾಲ. ಬಂಗಾರಪ್ಪ ಅಂತ ಯಾರೋ ವಿಡಿಯೋ ಮಾಡೋರು ಚಿಕ್ಕ ಹುಡುಗ. ಆಮೇಲೆ ನೀವೇ ನೀವೇ ಹೇಳ್ತಾ ಇದ್ರೆ ನನ್ನ
ಏನಂದ?
ಇವನು ಹೇಳೋದು.
ಏನಂದ?
ಅವನ್ ತನು ಹೇಳೋದು ಏರೋಪ್ಲೇನ್ ಟಾಟಾ ಬಂಗಾರಪ್ಪನ್.
ಅದಕ್ ನೀನೇನಂದೆ?
ನನ್.
ಯಾರದು ಚಿಕ್ಕ ಹುಡುಗಗಳು. ಸೊ ಇಲ್ಲಿ ಬಂಡೀಪುರ್ ಚೆಕ್ ಪೋಸ್ಟ್ ಇಲ್ಲೇ ಬರುತ್ತೆ. ಸೊ ಇಲ್ಲಿ ಒಂದು ಟೀ ಬ್ರೇಕ್ಗೆ ಇಲ್ಲಿ ಟೀಗೆ ನಿಲ್ಸಿದ್ವಿ, ಎಲ್ಲರೂ ಕುಡಿದ್ವಿ. ಈಗ ಬಂಡೀಪುರ, ಬಂಡೀಪುರ ಆದ್ಮೇಲೆ ಮಸಿನಗುಡಿ, ಮಸಿನಗುಡಿ ಆದ್ಮೇಲೆ ಕಲ್ಲಟ್ಟಿ ತಗೊಳ್ಳೋದ ಏನು ಗುಡ್ಲೂರು ತಗೊಳ್ಳೋದ ಅಂತ ನೋಡಬೇಕು. ಯಾಕಂದ್ರೆ ಸ್ವಲ್ಪ ಜನ ಇಷ್ಟು ಗಾಡಿಗಳು ಬಿಡಲ್ಲ ಅಂತ ಹೇಳ್ತಾ ಇದಾರೆ ಕಲ್ಲಟ್ಟಿ ಘಾಟು. ನೋಡೋಣ ಹೆಂಗಾಗತ್ತೋ ಹಂಗೆ. ಇವಾಗ ಯಾವ ಥರ ಸೈಟಿಂಗ್ಸ್ ಆಗತ್ತೆ ಅಂತ ನೋಡೋಣ ಸ್ನೇಹಿತರೆ ಬಂಡೀಪುರಲ್ಲಿ. ಬನ್ನಿ, we are entering Bandipur tiger reserve. ದೋಸೆನೋ of ಮಾಡ್ಕೊತೀನೋ. ಅಲ್ಲಿ ಸ್ಪಾಟೆಡ್ ಡಿಯರು ನೋಡ್ಬೋದು, ಜಿಂಕೆಗಳು.
ಸೊ ಬಾಯ್ಸ್ಗೆಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ, ಸಿಕ್ಸ್ಟಿ ಮೇಲೆ ಹೋಗಂಗಿಲ್ಲ, ಓವರ್ಟೇಕ್ ಮಾಡೋಂಗಿಲ್ಲ, ಜಾಸ್ತಿ ರೇವ್ ಮಾಡೋಂಗಿಲ್ಲ ಅಂತ. ಮತ್ತಷ್ಟು ಸ್ಪಾಟೆಡ್ ಡಿಯರ್ಸ್ ನೋಡ್ಬೋದು ಇಲ್ಲಿ. ನೋಡಿ, ಪ್ಲಾಸ್ಟಿಕ್ ಎಸಿಬೇಡಿ ಸ್ನೇಹಿತರೆ, ಕಾಡಿದು. ನಾಡನ್ನು ಆಲ್ರೆಡಿ ಹಾಳು ಮಾಡಿದ್ದೀರಾ, ಕಾಡನ್ನಾರು ಬಿಡಿ ಸ್ನೇಹಿತರೆ, ದಯವಿಟ್ಟು ಹಾಳು ಮಾಡಬೇಡಿ. ಓ ಆನೆ ಲದ್ದಿ. ಏಯ್ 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 ಏಯ್, ಬಂಡೀಪುರ ಸಫಾರಿ ಪಾಯಿಂಟ್ ಇದು. ಈ ಕಾಟೇಜಸ್ಸು ಎಲ್ಲ ಬುಕ್ ಮಾಡ್ಬೇಕಂದ್ರೆ ಅವ್ರ ಸೈಟಲ್ಲೇ ಬುಕ್ ಮಾಡಬೇಕು, ವೆಬ್ಸೈಟಲ್ಲೇ ಬುಕ್ ಮಾಡಬೇಕು. ಮಂಗಳಕ್ಕೆ ಲೆಫ್ಟ್ ತಗೊಬೇಕು. ಇಲ್ಲಿ ಆ್ಯಕ್ಚುಲಿ ಇಲ್ಲಿ ಹೋದ್ರೆ ಸುಮಾರು ಸೈಟಿಂಗ್ಗಳಾಗತ್ತೆ, ಎಸ್ಪೆಷಲಿ ಆನೆಗಳು ತುಂಬ ಇದೆ ಈ ಕಡೆ. ದಯವಿಟ್ಟು ಯಾವುದೇ ಕಾಡು ಪ್ರಾಣಿಗಳಿಗೆ ಆಹಾರ ಕೊಡೋದಾಗ್ಲಿ ಮತ್ತೊಂದೇನೋ ಕೊಡೋದಾಗ್ಲಿ ಮಾಡಬೇಡಿ. ನೆವರ್ ಫೀಡ್ ವೈಲ್ಡ್ ಅನಿಮಲ್ಸ್ ಸ್ನೇಹಿತರೆ. ಆನೆ ಲದ್ದಿ, ಹುಯ್ ಆನೆ ಆನೆ ಗುರು, ಆನೆ ಆನೆ ಸ್ನೇಹಿತರೆ. ಓ ಮುಂದೇನು ಆನೆ ಅನ್ಸುತ್ತೆ, ನೀವು ನೋಡ್ಬೋದು ಇಲ್ಲಿ ಆನೆ. ಉಯ್ ಉಯ್ ಸತ್ ಅವನು ಏನು ಹೇಳಿ, ಓಹೋ ಸೈಕೋಗಿತ್ತು ಅಲ್ಲಿ. ಇಲ್ಲಿ ನೋಡಿ, ಇಲ್ಲಿ ನವಿಲು ಎಷ್ಟು ಚೆನ್ನಾಗಿ ಕುತ್ಕೊಂಡಿದೆ, ಒಳ್ಳೆ ಚಮಕ್ಕು ಅಲ್ಲ ಆನೆ. ಸಡನ್ ಆಗಿ ಬಂದ್ಬಿಡೋದ ಏನು ಹೇಳಿ ಬಾಯಿಗೆ ವಚ್ಚಿಂದೋಯ್. ಆನೆ ಕ್ರಾಸ್ ಆಯ್ತಾ? ನನಗೆ ಚೇಸು. ಇಲ್ಲಿ ಒಂದೆರಡು ಸ್ಪಾಟೆಡ್ ಡಿಯರ್ ಇದೆ, ನೋಡ್ಬೋದು. ಕೋತಿಗಳು ಸಾರ್, ಕೋತಿಗಳು ಬರಪ್ಪ. ಓಕೆ, ಕರ್ನಾಟಕ ಮುಗೀತು ಸ್ನೇಹಿತರೆ. ಇನ್ನು ತಮಿಳ್ನಾಡುಗೆ ಎಂಟ್ರಿ ಕೊಡ್ತಾ ಇದ್ದೀವಿ. ನೋಡ್ಬೋದು ಇಲ್ಲಿ ನೀವು, ತಮಿಳ್ನಾಡು ಲಿಮಿಟ್ ಸ್ಟಾರ್ಟ್ಸ್ ಅಂತ ಒಂದು ಬೋರ್ಡ್ ಇರುತ್ತೆ. ಮಧುಮಲೈ ಟೈಗರ್ ರಿಸರ್ವ್ ಇದು. ಇಲ್ಲಿ ನೋಡಿ ಪಿಕಾಕ್ಸ್ ಇದೆ, ಪೀಫೌಲು ಇದೆ, ಎರಡೂ ಇದೆ. ನೋಡಿ ಎಷ್ಟು ದೂರ, ಪರವಾಗಿಲ್ಲ, ಏನು ಲ್ಯಾಂಟನ್ಸ್ ಏನು ಅಷ್ಟೊಂದಿಲ್ಲ ಇಲ್ಲಿ ಈ ಕಾಡಲ್ಲಿ. ಅಲ್ಲಿವರೆಗೂ ವಿಷನ್ ಇದೆ, ಚೆನ್ನಾಗಿ ಮೈಂಟೈನ್ ಮಾಡೋರೆ ತಮಿಳ್ನಾಡು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು. ಸಫಾರಿ ಹೋಗ್ತಾ ಇದ್ದಾರೆ ಅನ್ಸತ್ತೆ ಇಲ್ಲಿ, ನೋಡ್ತಾ ಇದ್ದೀರಾ. ಬಿಡ್ತಾರಾ? ಓಪನ್ ಇದೆಯಂತೆ ಕಲ್ಲಟ್ಟಿ. ಹ್ಞೂ ಸಾಕಿರೋದು ಪಳಗಿರೋ ಆನೆ ಇದು. ಯಾರ ಗಾಡಿ ನಿಲ್ಸ್ಕೊಂಡವ್ರಲ್ಲ ಗುರು ಇಲ್ಲಿ, ಏನು ಆಟ ಆಡ್ತಾರೆ ಇವರು, ಏನು ಕತೆ. ಎರಡು ಗಾಡಿ ಅದು, ಸ್ವಲ್ಪ ನೋಡ್ಕೊಳ್ಳಿ ಡಿಪಾರ್ಟ್ಮೆಂಟ್ ಅವ್ರು. ಎರಡು ಕೆ ಎಲ್ ಗಾಡಿ, ಫ್ಯಾಮಿಲಿ ಕರ್ಕೊಂಡ್ ಬಂದಿದ್ದೀರಾ ಏನು ಹೇಳಿ.
ಜನ ಕೆಲವೊಂದ್ಸರಿ ಬುದ್ಧಿ ಇದ್ದು ಮಾಡ್ತಾರೋ, ಬುದ್ಧಿ ಇಲ್ಲದೆ ಮಾಡ್ತಾರೋ, ಗೊತ್ತಿದ್ದು ಮಾಡ್ತಾರೋ, ಗೊತ್ತಿಲ್ಲದೆ ಮಾಡ್ತಾರೋ ಗೊತ್ತೇ ಆಗಲ್ಲ ಗುರು. ಆ ದೇವ್ರು ಅದು ಹೆಂಗಾರು ಶಿಕ್ಷೆ ಕೊಡ್ತಾರೋ, ಅದು ಹೆಂಗಾರು ಜಡ್ಜ್ ಮಾಡ್ತಾರೋ, ದೇವ್ರು ನಿಜವಾಗ್ಲೂ ದೊಡ್ಡವನ್ ಗುರು. ಹಾ ಮಂಜಣ್ಣ ನನಗೆ ಹೋಗು ಅಂದ್ಬಿಟ್ಟು. ಓಕೆ ಮಂಜಣ್ಣ. ಸೊ ಇಲ್ಲಿಗೆ ನಮ್ಮ ಫಾರೆಸ್ಟು ಮುಕ್ತಾಯವಾಗತ್ತೆ. Mudumalai tiger reserve exit check post ಇದು. ನೀವೇನು ನೋಡ್ತಾ ಇದ್ದೀರಾ ಇದು Mudumalai tiger reserve. Thanks for coming. ಊಟಿಗೆ ಇಪ್ಪತ್ತೊಂಬತ್ತು ಕಿಲೋಮೀಟ್ರು, ನಮ್ಮ ಸ್ಟೇಗೆ ಮೂವತ್ತೆರಡು ಕಿಲೋಮೀಟ್ರು. ಮೂವತ್ತೆರಡು ಕಿಲೋಮೀಟ್ರಿಗೆ ಒನ್ ಅವರ್ ತೋರಿಸ್ತಾ ಇದೆ. ಹಂಗಿರತ್ತೆ ಕಲ್ಲಟ್ಟಿ ಘಾಟು.
கட்டு மல்லி கட்டி வச்சா, வட்ட கருப்பு பொட்டு வச்சா,
தாயாக மாறிடுவேன்.
அந்த ஆகாயம் போதாத பறவை ஒன்று.
அகநக அகநக முகநகையே ஓ
ಮಂಜ
ஜிங்கிருத தங்கா ஜிங்கிருத தங்கா,
கறி குழம்பு வாசம் அது மண மணக்க வீசும்.
ஓ ராமையா வஸ்தாவையா ராமையா வஸ்தாவையா,
ಓ ನಮ್ ಗ್ರಿಪ್ಪು ಸಿಕ್ಕಾಪಟ್ಟೆ ಬೆಂಡೋಗಿದೆ ಸ್ನೇಹಿತರೆ.
வா நூக்காவாலையா நூக்காபாலி
அடியாத்தி தண்ணி வைக்காத தண்ணி வைக்காத,
நாரெடிதா வரவா
என் பார்வை உன்னோடு
உம் பொம்மை கண்ணோடு
பேசாமல் விண்ணோடு.
நாம் மிதந்து போவோம் வா.
Oh my gods of Karnataka in India, fantastic America. ವಾರೆ ವಾ, ಏನಯ್ಯ ನಿನ್ನ ಸೃಷ್ಟಿ. ಉಯ್ ಮೈ ಗಾಡ್, ಸಖತ್ತಾಗಿದೆ ಗುರು. ವಾಟರ್ ಫಾಲ್ಸ್ ಕಣೋ ಇದು. ಇದು ವಾಟರ್ ಫಾಲ್ಸು, ಇದು ಫಾಲ್ಸು, ಅದು falls. My god, ice candy. ಯಪ್ಪ, ಹೋಲಿ ಶಿಟ್, ಹೆಂಗ್ ಬರ್ತಾ ಇದೆ ಅಲ್ಲ ಅದು ಗ್ರಾಫಿಕ್ಸ್ ತರ. ಓ ಘಾಟ್ ಸೆಕ್ಷನ್ ಇಲ್ಲಿಂದ ಸ್ಟಾರ್ಟು. ಇದೇನು ಘಾಟ್ ಹಿಂಗಿದೆ, ಹೆಂಗಿದೆ ನೋಡು ರೋಡ್ ಇದು. ಇದೊಂಥರ ಡಿಫ್ರೆಂಟ್ ಆಗಿದೆ ಘಾಟ್ ಸೆಕ್ಷನ್. ಕರೂಸಲ್ಲಿ ಮತ್ತೆ ಅಪ್ಪಿಲ್ಲು. ಏನೋ ಇದು ಲೋ ಡ್ರೋನ್ ಮಚಾ, ಯೋಚನೆ ಮಾಡೋ. ನನ್ನ ಕೈ ಕೊಟ್ರೆ ಫುಲ್ಲು ಫುಲ್ಲು ಆಡ್ಸ್ಬಿಡ್ತೀನಿ. ಯೋಚನೆ ಮಾಡೋ. ಇವನು ಆಡ್ಸಕ್ಕೆ ಎದುರ್ಕೊಂತವನೆ ಮಚ. ಡ್ರೋನು ಇದು ಐಸ್ ಕ್ಯಾಂಡಿ ವಿತ್ ಫಾಲ್ಸ್ ಮಚ, ಯೋಚನೆ ಮಾಡೋ.
ಮಳೆ ಬೇರೆ ಬರ್ತಾ ಇದೆ ಕಣೋ.
ಲೋ ಇದೆಲ್ಲ ಯಾವ ಮಳೆನಲ್ಲೋ. ಹಾ ಏನೋ ಯೋಚನೆ ಮಾಡು ಮಗ. ಲೋ ಮಗ ಹೇಳು, ಯೋಚನೆ ಮಾಡು ಬೇಗ. ಏನೋ ನೀನ್ ಲೋ. ಏಯ್ ಮಚ್ಚ, ನಿಮ್ಮಿಬ್ಬರು ಗಾಡಿ ತೊಗೊಂಬಂದ್ಬಿಡಿ ಇಲ್ಲಿ ಒಂದೇ ನಿಮಿಷ. ಸೊ ಇಲ್ಲಿ ಒಂದು ಸಖತ್ತಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಏನು ಎಳಿಬೇಕು?
ಬಂಡ್ರು ಯಾರನ್ನ ಗುದ್ಬಿಡ್ತಾರಲ್ಲೋ. ಓಹೋ, ಫುಲ್ಲು ಫಾಗು, ಸಖತ್ತಾಗಿದೆ ಕಲ್ಲಟ್ಟಿ ಘಾಟ್. ಏನೇನು ಕಾಣಿಸ್ತಿಲ್ಲ. ಹಾ ಬಂತು ಏನೋ ಗೊತ್ತಾಗ್ತಾ ಇಲ್ಲ ಏನಂತ. ಹಾ ರೈಟಾ? ಓ ಶಿಟ್, ಹ್ಞೂ ಕಣೋ, land slide. Oh my god, ಆ ಇಲ್ಲ. ಓ ನೆಕ್ಸ್ಟ್ ಲೆವೆಲ್ ಅಡ್ವೆಂಚರ್ ಇದು.
ಓ ಓ ಓ ಓ ಭೂಮಿ ಬಾನು ನೀನು ನಾನು ಕಲೆತಂತೆ,
ಹಾ
ಏಕಾಂತದ ಹೊಳಪು ನಮ್ಮ ನಡುವೆ ಏನೂ ಇಲ್ಲ ಕೇಳೆ ನೋಡಿ ವೇಳೆ
ಚೂರು ಕ್ಲಿಯರ್ ಆಯ್ತು ಒಂಚೂರು.
ಇದು ಮಾಯೆ. ಪ್ರಾಯದ ನೆರಳಲ್ಲಿರುವ ಈ ಪ್ರಣಯ ಬಂದು ತುಡಿಯಂಚಲಿ ಮೊಳಗಿಸಿದೆ ಸವಿಷಯ ನಾಯಿ. ಓ ಬಾಲೆ ಓ ಬಾಲೆ ಬಾನಲ್ಲೇ ಮೇಘವು ರಾಗವ ಕವಿದಿರುವ
ಬ್ಯೂಟಿಫುಲ್ ಕಲ್ಲಟ್ಟಿ ಘಾಟು ಸ್ನೇಹಿತರೆ. We are literally enjoying every moment.
ಬಾನಲ್ಲೇ ಲೋಕವೇ ಸ್ವರ್ಗವೇ ಓ ಬಾಲೆ ಓ ಬಾಲೆ ಬಾನಲ್ಲೇ ಓ ಬಾಲೆ.
ಐದು ಸಾವಿರದ ನೂರ ಎಂಟು ಅಡಿಯಲ್ಲಿದ್ದೀವಿ ಸ್ನೇಹಿತರೆ. ಇವಾಗ ಕ್ಲಿಯರ್ ಆಯಿತು ನೋಡಿ. ಸೊ ಫೈನಲಿ ಊಟಿಗೆ ಬಂದಿದ್ದೀವಿ ಸ್ನೇಹಿತರೆ. ಕಲ್ಲಟ್ಟಿ ಘಾಟ್ ಆಯಿತು. ಇನ್ನು ಸ್ಟೇಗೆ ಹೋಗಿ ಅಲ್ಲಿ ಕಂಟಿನ್ಯೂ ಮಾಡ್ತೀನಿ ವ್ಲಾಗು. ಸ್ಟೇಗೆ ಬಂದಿದ್ದೀವಿ ಬಾಯ್ಸ್ ಎಲ್ಲ, ಇನ್ನೂ ಒಂದು ಹತ್ತು ಜನ ಬರಬೇಕು, ಸೊ ವೇಟ್ ಮಾಡಬೇಕು. ಮಳೆ ಅಂದರೆ ಮಳೆ ಸ್ನೇಹಿತರೆ ಊಟಿಲಿ. ಹ್ಞೂ ಈಗ ಎಲ್ಲ ಬ್ಯಾಗ್ ಎಲ್ಲ ತಗೊಂಡು ಒಳಗೋಗ್ಬಿಟ್ಟು ಸ್ವಲ್ಪ ಸೆಟ್ಲಾಗ್ಬಿಟ್ಟು ಜ್ಯೂಸ್ ಹಾಕೊಬೇಕು ಸ್ನೇಹಿತರೆ ಅಂತ ಹೇಳ್ತಾ ನಿಮ್ಮ ಪ್ರೀತಿಯ Gowtham Naidu signing off from G N Talkies. Good bye.